ದ್ವಿತೀಯ ಪಿಯುಸಿಯಲ್ಲಿ ಅದ್ವಿತಾ ಕಾಲೇಜಿಗೆ ಶೇಕಡಾ ತೊಂಬತ್ತ ಏಳರಷ್ಟು ಫಲಿತಾಂಶ. ಇಬ್ಬರು ವಿದ್ಯಾರ್ಥಿಗಳು ರಾಜ್ಯಕ್ಕೆ ಒಂಬತ್ತನೆಯ ರ್ಯಾಂಕ್ ಪಡೆದಿದ್ದು ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೇಳರಷ್ಟು ಫಲಿತಾಂಶವನ್ನ ಪಡೆದಿರುವ ಅದ್ವಿತಾ ಕಾಲೇಜಿನಲ್ಲಿ ವಾಣಿಜ್ಯ ವಿಭಾಗದಲ್ಲಿ ಇಬ್ಬರು ವಿದ್ಯಾರ್ಥಿಗಳು ತಲಾ ಐನೂರ ಎಂಬತ್ತ ಎಂಟು ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯಕ್ಕೆ ಈ ಒಂಬತ್ತನೆಯ ರ್ಯಾಂಕ್ ಪಡೆದುಕೊಂಡಿದ್ದಾರೆ ಎಂದು ಕಾಲೇಜಿನ ಆಡಳಿತ ಮಂಡಳಿ ತಿಳಿಸಿದೆ. ನಗರದ ಕಣ್ಣೂರು ಹಳ್ಳಿ ರಸ್ತೆಯಲ್ಲಿರುವ ಅದ್ವಿತಾ ಕಾಲೇಜಿನಲ್ಲಿ ದ್ವಿತೀಯ ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿರುವ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಅಭಿನಂದನಾ ಸಮಾರಂಭದಲ್ಲಿ ಭಾಗವಹಿಸಿ ಮಾತನಾಡಿದ ಸಂಸ್ಥೆಯ ಆಡಳಿತ ಮಂಡಳಿಯ ಅಧ್ಯಕ್ಷ ಕೆಂಪಣ್ಣ ಮಾತನಾಡಿ, ಕಳೆದ ಶೈಕ್ಷಣಿಕ ವರ್ಷದ ದ್ವಿತೀಯ ಪಿಯುಸಿ ಪರೀಕ್ಷೆಯ ಫಲಿತಾಂಶ ಬಂದಿದ್ದು, ನಮ್ಮ ಕಾಲೇಜು ಶೇಕಡಾ ತೊಂಬತ್ತೇಳರಷ್ಟು ಫಲಿತಾಂಶ ಪಡೆದುಕೊಂಡಿದ್ದು, ಈ ಸಾಧನೆ ಮಾಡಿದ ವಿದ್ಯಾರ್ಥಿಗಳಿಗೆ ಮತ್ತು ಉಪನ್ಯಾಸಕ ವೃಂದಕ್ಕೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ ಎಂದರು. ಇನ್ನು ಕಾಲೇಜು ಪ್ರಾಂಶುಪಾಲ ಮೋಹನ್ ಮಾತನಾಡಿ, ವಿದ್ಯಾರ್ಥಿಗಳು ಕಠಿಣ ಶ್ರಮ ವಹಿಸಿ ಜ್ಞಾನಾರ್ಜನೆ ಮಾಡಿದರೆ ಗುರಿ ತಲುಪಲು ಸಾಧ್ಯವಾಗುತ್ತದೆ. ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಿ ತಂದೆ ತಾಯಿಯ ಗೌರವ ಉಳಿಸಬೇಕು ಎಂದರು. ಕಾಲೇಜಿನಲ್ಲಿ ಒಟ್ಟು ಎರಡುನೂರ ಏಳು ವಿದ್ಯಾರ್ಥಿಗಳಲ್ಲಿ ಅರವತ್ತೇಳು ಅತ್ಯುನ್ನತ ಶ್ರೇಣಿ, ಒಂದೂರ ಹತ್ತು ಪ್ರಥಮ ಶ್ರೇಣಿ, ಇಪ್ಪತ್ತು ದ್ವಿತೀಯ ಶ್ರೇಣಿಯಲ್ಲಿ ಐದು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿದ್ದಾರೆ. ಕಾಲೇಜಿಗೆ ಅತ್ಯುತ್ತಮ ಅಂಕ ಗಳಿಸುವ ಮೂಲಕ ಕೀರ್ತಿ ತಂದ ವಿದ್ಯಾರ್ಥಿಗಳಿಗೆ ಕಾಲೇಜಿನ ಆಡಳಿತ ಮಂಡಳಿಯ ಕಾರ್ಯದರ್ಶಿ ಹರಿಪ್ರಸಾದ್, ಸದಸ್ಯರಾದ ರಾಕೇಶ್, ಬಿಕೆ ಪ್ರಸಾದ್, ಪ್ರಾಂಶುಪಾಲರಾದ ಮೋಹನ್, ವಿದ್ಯಾರ್ಥಿಗಳ ಪೋಷಕರು ಅಭಿನಂದನೆಗಳನ್ನು ಸಲ್ಲಿಸಿದ್ದಾರೆ.
ಸರ್, ಫಸ್ಟ್ ಆಫ್ ಆಲ್ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮೋಹನ್ ಅಂತೇಳಿ, ಆ, ಈ ಕಾಲೇಜಿನ ಪ್ರಿನ್ಸಿಪಲ್ಲು. ಸೊ ಪ್ರತಿ ವರ್ಷ ನೀವು ಆ್ಯಸ್ ಯೂಶುವಲ್ ನೀವು ಬಂದೇ ಬರ್ತಿದ್ದೀರಾ. ಪ್ರತಿ ಆ, ಏಳು ವರ್ಷದಿಂದ ಸತತವಾಗಿ ನಾವು ತಾಲೂಕ್ ಲೆವೆಲಲ್ಲಿರ್ಬೋದು ಅಥವಾ ಡಿಸ್ಟಿಕ್ ಲೆವೆಲಲ್ಲಿರ್ಬೋದು ಅಥವಾ ಸ್ಟೇಟ್ ಲೆವೆಲಲ್ಲಿ ರ್ಯಾಂಕ್ ಕೊಡ್ತಾನೆ ಇದ್ದೀವಿ. ಓಕೆ, ಸೊ ಆ ರ್ಯಾಂಕ್ ಕೊಡಬೇಕು ಅಂತ ಹೇಳಿದ್ರೆ ದೇವರ ಆಶೀರ್ವಾದ ಮೇಯ್ನು. ಅದೇ ಥರನೇ ನಮಗಿಲ್ಲಿ ಡೆಡಿಕೇಟೆಡ್ ಆಗಿ ಓದುವಂಥ ಮಕ್ಕಳು ಆ, ಬರ್ತಾ ಇರೋದು ಒಂದು. ಆ, ಮತ್ತೆ ಆ, ನನ್ನ ನನ್ನಲ್ಲಿರುವಂಥ ಟೀಮು, ಆ ಟೀಮು ಯಾವತ್ತೂ ಚೇಂಜ್ ಆಗ್ತಾ ಇಲ್ಲ. ಸಿನ್ಸ್ ಫ್ರಮ್ ಸೆವೆನ್ ಇಯರ್ಸಿಂದನೂ ಸೇಮ್ ಟೀಮ್ ಇದೆ. ಆ, ಅದೇ ಥರನೇ ಇಂಡಿವಿಜುವಲ್ ಆಗಿ ನಮ್ಮ ಏನು ಟೀಚರ್ಸ್ ಇದ್ದಾರೆ, ಅವರು ಇಂಡಿವಿಜುವಲ್ ಆಗಿ ಅವ್ರಿಗೊಂದು ಇಂಡಿಪೆಂಡೆನ್ಸಿ ಕೊಟ್ಬಿಟ್ಟಿದ್ದೀವಿ. ನನಗೇನು, ನನ್ನಲ್ಲಿರುವಂಥ ಮಕ್ಕಳು, ನಮ್ಮ ಕಾಲೇಜಲ್ಲಿರೋ ಮಕ್ಕಳು ಟಾಪರ್ಸ್ ಆಗಬೇಕು, ಆ ಒಂದು ಈ ಒಂದು ಸೊಸೈಟಿಗೆ ಒಳ್ಳೆ ಒಂದು ಸಿಟಿಜನ್ ಆಗಬೇಕು ಅನ್ನೋದು ಅವ್ರಿಗೆ ಹೇಳಿದ್ದೀವಿ. ಸೊ ಹಾಗಾಗಿ ನಾವು ಯಾವುದೇ ಒಂದು ಆ, ಸಮಯದಲ್ಲಾಗಲಿ ಅವ್ರಿಗೆ ಒಂದು ಕಂಟ್ರೋಲ್ ಮಾಡೋದಾಗಲಿ ಆ ಥರ ಇಲ್ಲ. ಸೊ ಟೀಚರ್ಸ್ ಆ ಥರ ಟೀಚರ್ಸ್ನ ಫಸ್ಟ್ ಆಫ್ ಆಲ್ ನಮ್ಮ ಮ್ಯಾನೇಜ್ಮೆಂಟ್ ಸೆಲೆಕ್ಟ್ ಮಾಡಿದೆ. ಸೆಲೆಕ್ಟ್ ಮಾಡಿರೋ ಟೀಚರ್ಸು ಅದೇ ಥರ ಎಫರ್ಟ್ ಹಾಕ್ತಿದ್ದಾರೆ.
ಸ್ಟಾರ್ಟ್ ಮಾಡಿ. ಸರ್ ನಮಸ್ತೆ, ನನ್ನ ಹೆಸರು ಕೆಂಪಣ್ಣ ಅಂತೇಳಿ, ಅದ್ವಿತೀಯ ಕಾಲೇಜಿನ ಚೇರ್ಮನ್ನು.
ಹಾಂ ಸರ್, ಹೇಳಿ ಸರ್.
ಸೊ ಸರ್, ಮೋಹನ್ ಸರ್ ಹೇಳ್ದಾಗೆ ನಾವು ಸತತವಾಗಿ ಏಳು ವರ್ಷದಿಂದ ತಾಲೂಕಾಗಿರ್ಬೋದು, ಡಿಸ್ಟಿಕ್ ಆಗಿರ್ಬೋದು ಮತ್ತು ಸ್ಟೇಟ್ಗಾಗಿರ್ಬೋದು ಒಳ್ಳೆ ರ್ಯಾಂಕ್ ಕೊಡ್ತಾಯಿದ್ದೀವಿ. ಆ ರ್ಯಾಂಕ್ ಬರೋದಕ್ಕೆ ಮುಖ್ಯ ಕಾರಣ ಬಂದು ಸರ್ ಹೇಳ್ದಾಗೆ ಟೀಚರ್ಸ್ ಇದ್ದಾರೆ. ಮತ್ತು ನಮಗೆ ಮೇನ್ ಪಿಲ್ಲರ್ ಯಾರು ಅಂತಂದರೆ ಸ್ಟೂಡೆಂಟ್ಸು. ಸೊ ಸ್ಟೂಡೆಂಟ್ಸು ನಾವು ಯಾವ ಥರ ನಾವು ಟ್ರೈನ್ ಅಪ್ ಮಾಡ್ತೀವಿ, ನಾವು ಏನು ಹೇಳ್ತೀವೋ ಅದು ಚಾಚು ಚಪ್ ತಪ್ಪದೆ ಅವ್ರು ತುಂಬ ಪ್ರಾಂಪ್ಟಾಗಿ ಅವರು ಪ್ರಾಮಿಸಿಗಾಗಿ ಅವ್ರು ಓದ್ತಾ ಇದ್ದಾರೆ. ಇಲ್ಲಿ ಯಾವುದೇ ಕಾರಣಕ್ಕೂ ಅವರು ಡಿಸ್ಟರ್ಬ್ ಆಗಲ್ಲ, ನಾವು ಏನು ಹೇಳ್ತೀವೋ ಗೆರೆ ದಾಟಲ್ಲ. ಹಾಗಾಗಿ ಇವತ್ತು ಈ ರಿಸಲ್ಟ್ ನಾವು ಕಾಣೋದಕ್ಕೆ ಕಾರಣ ಆಗಿದೆ. ಎರಡನೇದು ಏನು ಅಂತಂದರೆ ಪೇರೆಂಟ್ಸು. ಅವರು ಪೇರೆಂಟ್ಸು ಮೇನ್ ನಮಗೇನೊಂದು ರೀಸನ್ನು, ಏಳು ಗಂಟೆ ಆಗ್ಬೋದು, ಎಂಟು ಗಂಟೆ ಆಗ್ಬೋದು, ಹತ್ತು ಗಂಟೆ ಆಗ್ಬೋದು, ಪ್ರತಿದಿನ ಯೂಶ್ವಲಿ ನೀವು ಯೋಚನೆ ಮಾಡ್ಬೋದು, ಒಂದು ದಿನ ಎರಡು ದಿನ ನಾವು ಕರ್ಕೊಂಡು ಹೋಗ್ಬೋದು. ಬಟ್ಟು ಮೂರು ತಿಂಗಳು ನಾಲ್ಕು ತಿಂಗಳು ಸತತವಾಗಿ ಅವ್ರು ಏನು ಮಾಡ್ತಾರೆ, ಎಂಟು ಗಂಟೆಯಿಂದ ಹತ್ತು ಗಂಟೆವರೆಗೂ ಓದ್ಕೊಟ್ರು ಅವ್ರು ಬಂದು ವೆಯ್ಟ್ ಮಾಡಿ ಅವ್ರು ಫೋರ್ಸ್ ಮಾಡ್ತಾ ಇರಲ್ಲ, ಯಾವುದೇ ಟೀಚರ್ಸ್ಗೂ ಫೋರ್ಸ್ ಮಾಡ್ತಾ ಇರಲ್ಲ, ಫೋನ್ ಮಾಡ್ತಾ ಇರಲಿಲ್ಲ, ಸರ್ ಕಳಿಸ್ಕೊಡಿ ಲೇಟ್ ಆಗ್ತಿದೆ ಅಂತ ಒಂದು ದಿನ ಕೇಳ್ತಾ ಇರಲಿಲ್ಲ ಅವರು. ಪ್ರತಿದಿನ ಬಂದು ವೆಯ್ಟ್ ಮಾಡಿ ಮಕ್ಕಳಂತೆ ಚಿಕ್ಕ ಮಕ್ಕಳನ್ನ ಹೆಂಗೆ ಕಳಿಸ್ತಾರೆ L K G U K ಜಿಗೆ ಕಳಿಸ್ಬಿಟ್ಟು ಯಾವ ಥರ ಅವ್ರನ್ನ ಕೇರ್ ಮಾಡ್ತಾರೆ, ಅದೇ ರೀತಿ ಅವ್ರಿಗೆ ಸೆಕೆಂಡ್ ಪಿ ಯು ಸಿ ಮಕ್ಳು ಆದ್ರೂ ಅವರು ಅದೇ ಥರನೇ ಬಂದು ನಿಂತು ಇಲ್ಲಿ ಕುತ್ಕೊಂಡು ವೆಯ್ಟ್ ಮಾಡಿ ಮಕ್ಕಳು ಬಂದಾದ ಮೇಲೆ ಕರ್ಕೊಂಡು ಹೋಗ್ತಾಯಿದ್ರು. ಒಂದು ದಿನನೂ ಅವ್ರು ನಮ್ಮ ಹತ್ರ ಮಿಸ್ಬಿಹೇವ್ ಮಾಡಲಿಲ್ಲ, ಇಲ್ಲ ಆರ್ಗ್ಯುಮೆಂಟ್ ಮಾಡಲಿಲ್ಲ, ಇಲ್ಲ ಯಾವತ್ತೂ ಒಂದು ರೂಢಾಗಿ ಮಾತಾಡಿಲ್ಲ. ಅದೊಂದು ಕಾರಣದಿಂದ ಏನಾಗಿದೆ, ನಮಗೆ ಪ್ರತಿಯೊಬ್ಬರಿಗೂ ಇಲ್ಲಿ ಸಪೋರ್ಟಿಂಗ್ ಆಗಿದೆ. ಅದೇ ರೀತಿ ನಾವು ಹೇಳ್ದಾಗೆ ಟೀಚರ್ಸು ಟೀಚರ್ಸು ಅಷ್ಟೇ, ನಮಗೆ ಯಾರೂ ಇಲ್ಲಿ ಸ್ಯಾಲ್ರಿಗಂತ ವರ್ಕ್ ಮಾಡ್ತಾಯಿಲ್ಲ. ಪ್ರತಿಯೊಬ್ಬರು ಸಂಸ್ಥೆ ಬೆಳಿಬೇಕು, ಚೆನ್ನಾಗಿರಬೇಕು. ಏನಕ್ಕೆ ಅಂದರೆ ಅದೇ ಥರ ನಾವು ಫ್ಯಾಮಿಲಿ ಮೆಂಬರ್ಸ್ ಥರ ನಾವು ಒಂದು ಟೀಚರ್ಸ್ನಾಗಿರ್ಬೋದು, teaching staff, non teaching staff ಪ್ರತಿಯೊಬ್ಬರನ್ನು ಫ್ಯಾಮಿಲಿ ಥರ ನಾವು ಟ್ರೀಟ್ ಮಾಡ್ತಾಯಿದ್ದೀವಿ. ಏನಕ್ಕೆ ಅಂದರೆ ಅವ್ರು ನಮ್ಮದು ಅಂತ ಮಾಡ್ತಾರೆ, ನಮ್ಮದು ಅಂತ ಮಾಡಿದ್ಮೇಲೆ ಅವ್ರು ನಾವು ನಮ್ಮವ್ರು ಅಂತ ನಾವು ನೋಡ್ಕೊಬೇಕಾಗತ್ತೆ. ಆ ಒಂದು ಭಾವನೆ ನಾವು ಇಲ್ಲಿ ಒಂದು ಕಲ್ಟಿವೇಟ್ ಮಾಡೋದ್ರಿಂದ ಪ್ರತಿಯೊಬ್ಬ ಟೀಚರ್ಸ್ ಇರ್ಬೋದು, ಸ್ಟಾಫ್ ಇರ್ಬೋದು, ನಾನ್ ಟೀಚಿಂಗ್ ಇರ್ಬೋದು, ಪ್ರತಿಯೊಬ್ಬರು ಅವ್ರದ್ದೇ ಆದಂಥ ಜವಾಬ್ದಾರಿನ ಇಂಡಿವಿಜುವಲ್ ಆಗಿ ಅವರು ಕ್ಯಾರಿ ಮಾಡ್ತಾಯಿದ್ದಾರೆ.